ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಬಿಗ್ ಹಾಯ್. ಕರುಗೆ ಹಾಲು ಕುಡ್ಸೋಕ್ಕೆ ಫೀಡಿಂಗ್ ಬಾಟ್ಲು ಅಕ್ಕ ಆನ್ಲೈನಲ್ಲಿ ಸಿಗುತ್ತಾ ಅಕ್ಕ ಅಕ್ಕ ಅಂತ ತುಂಬ ಜನ ಕೇಳ್ತಾ ಇದ್ರು. ಅಂದರೆ ಆಗ ಹುಟ್ಟಿರುವಂತಹ ಕರುಗೆ ಆಯಿತಾ, ನಮಗೆ ಹಾಲು ಕುಡಿಸ್ಬೇಕು ಅಂದರೆ ಅಕ್ಕ ಫೀಡಿಂಗ್ ಬಾಟ್ಲಲ್ಲಿ ಆನ್ಲೈನಲ್ಲಿ ಫೀಡಿಂಗ್ ಬಾಟ್ಲು ಸಿಗುತ್ತಾ ಅಕ್ಕ, ಅದಕ್ಕೆ ಎಷ್ಟು ರೇಟು, ಹೇಗೆ, ಯಾವ ಥರ ನಾವು ಅದು ಎಷ್ಟು ಲೀಟ್ರ್ ತಗೊಳೋದು ಅಂತೇಳಿ ಎಲ್ಲರೂ ಹೇಳ್ತಾ ಇದ್ರು. ಅದಕ್ಕೋಸ್ಕರವಾಗಿ ಆ ಕಮೆಂಟ್ ಮಾಡಿದವರಿಗೋಸ್ಕರವಾಗಿ ನಾನು ಫ್ಲಿಪ್ಕಾರ್ಟಿಂದ ಒಂದು ಫೀಡಿಂಗ್ ಬಾಟ್ಲು ತರಿಸಿದ್ದೀನಿ. ಫ್ಲಿಪ್ಕಾರ್ಟಿಂದ ಎರಡೂವರೆ ಲೀಟ್ರದ್ದು. ನೀವು ಯಾರೇ ಆಯಿತಾ ಆನ್ಲೈನಲ್ಲಿ ಫೀಡಿಂಗ್ ಬಾಟ್ಲು ಕರುಗೆ ಫೀಡಿಂಗ್ ಬಾಟ್ಲನ್ನ ಆರ್ಡ್ರ್ ಮಾಡೋದಿದ್ರೆ ಎರಡೂವರೆ ಲೀಟ್ರು ಅಂದರೆ ಟೂ ಆ್ಯಂಡ್ ಹಾಫ್ ಲೀಟ್ರ್ ಕ್ಯಾನನ್ನೇ ನೀವು ಆರ್ಡ್ರ್ ಮಾಡಬೇಕು. ಅಂದರೆ ಫೀಡಿಂಗ್ ಬಾಟ್ಲು ಎರಡೂವರೆ ಲೀಟ್ರ್ ಇರುವಂತಹ ಫೀಡಿಂಗ್ ಬಾಟ್ಲನ್ನೇ ನೀವು ಆಯಿತಾ ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕು. ಕಾರಣ ಇಷ್ಟೇ, ಒಂದು ಏನು ಕರು ಹುಟ್ಟುತ್ತಲ್ವ, ಹಸು ಅವತ್ತು ಕರು ಹಾಕುತ್ತಲ್ವ, ಅಥವಾ ನಾವು ಗೀ ಬಾಲ್ನ ಕುಡಿಸ್ತೀವಿ ಸರಿನಾ. ಗೀ ಬಾಲ್ ಕುಡಿಸಿದ ನಂತರವೂ ಕೂಡ ಕರುಗೆ ಏನು ಇಲ್ಲ ಅಂತಂದ್ರು ನೀವು ಎರಡು ಎರಡು ಲೀಟ್ರ್ ಹಾಲು ಕುಡಿಸ್ಲೇಬೇಕಾಗಿರುತ್ತೆ. ಅಂದರೆ ಮಿನಿಮಮ್ ಎರಡು ಲೀಟ್ರ್ ಕುಡಿಸ್ಬೇಕಾಗುತ್ತೆ, ಆಮೇಲಿಂದ ಎರಡೂವರೆ ಲೀಟ್ರ್ ಕುಡಿಸ್ಬೇಕಾಗುತ್ತೆ. ಹಾಗಾಗಿ ನೀವು ಆಯಿತಾ ಎರಡೂವರೆ ಲೀಟ್ರು ಫೀಡಿಂಗ್ ಬಾಟ್ಲನ್ನ ಪರ್ಚೇಸ್ ಮಾಡಿದರೆ ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ ಆಗುತ್ತೆ, ಲೈಫ್ ಲಾಂಗ್ ಬರುತ್ತೆ. ಆಮೇಲೆ ಸ್ವಲ್ಪ ನೀವೇನು ಗೊತ್ತಾ, ಪರ್ಚೇಸ್ ಮಾಡುವಾಗ ಫ್ಲಿಪ್ಕಾರ್ಟಲ್ಲಿ ನೀವು ಸ್ವಲ್ಪ ರೀ ರೇಟು ರೀಸನಬಲ್ ಆಗಿರೋದನ್ನೇ ನೋಡಿ ಪರ್ಚೇಸ್ ಮಾಡ್ಬೋದು. ನೋಡಿ, ನಾನೀಗ ಅನ್ಬಾಕ್ಸ್ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಇದು ಎರಡೂವರೆ ಲೀಟ್ರಿನ ಫೀಡಿಂಗ್ ಬಾಟ್ಲು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ. ನಾನೂರ ಅಂದರೆ ಫೋರ್ ಟ್ವೆಂಟಿ ಅಂತ ಕಾಣುತ್ತೆ, ಫೋರ್ ಟ್ವೆಂಟಿನ ಟ್ವೆಂಟಿ ಟೂನ ಅಂದರೆ ನಾನೂರ ಇಪ್ಪತ್ತೆರಡು ರೂಪಾಯಿನ ಇಪ್ಪತ್ತ್ಮೂರು ರೂಪಾಯಿನ ಇದು ಆಯಿತಾ. ನೀವು ನೋಡ್ಬೋದು ಈ ಥರ ಇದೆ ಇದು ಆಯಿತಾ. ನೋಡಿ, ಎರಡೂವರೆ ಲೀಟ್ರ್ ಇದೆ ನೋಡಿ, two point two point five litre two point five litre ಇದು ಆಯಿತಾ. ನೋಡೋಕ್ಕೂ ಚೆನ್ನಾಗಿದೆ, ಹಿಡ್ಕೊಳಕ್ಕೆ ಈ ಥರ ಹ್ಯಾಂಡ್ಲು ನೋಡಿ. ನೀವು ಯಾವುದೇ ಒಂದು ಫೀಡಿಂಗ್ ಬಾಟ್ಲು ಕರುಗೆ ಫೀಡಿಂಗ್ ಬಾಟ್ಲನ್ನ ಆರ್ಡ್ರ್ ಮಾಡ್ತೀರಾ ಆನ್ಲೈನಲ್ಲಿ ಅಂದರೆ ಫಸ್ಟ್ ಇದರ ಹ್ಯಾಂಡ್ಲ್ ಇರಬೇಕು ಹಿಡ್ಕೊಳಕ್ಕೆ, ಇದೇ ಮೇನ್ ಗ್ರಿಪ್. ಯಾಕೆಂದರೆ ನಾವು ಒಂದು ಕೈಯಲ್ಲಿ ಹಸು ಹಿಡ್ಕೊಂಡ್ರೆ ಒಂದು ಕೈಯಲ್ಲಿ ಈ ಥರ ಕುಡ್ಸೋಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ಹ್ಯಾಂಡ್ಲ್ ಇರೋದನ್ನು ತಗೊಳ್ಳಿ. ಈಗ ನಾನು ನಿಪ್ಪಲ್ ಹೇಗಿದೆ ಅಂತ ನೋಡ್ತೀನಿ ಒಂದ್ಸರಿ. ಪಾಪ ಒಬ್ರು ಕಮೆಂಟ್ ಮಾಡಿ ಕೇಳಿದ್ರಕ್ಕ ಸಿಗುತ್ತಾ ಅಕ್ಕ, ಅದು ಯಾವ ಥರದ್ದು ನಾವು ತಗೋಬೇಕು ಅಂತ. ಗಮ್ ಪ್ಲಾಸ್ಟಿಕ್ ಎಲ್ಲ ಗಮ್ ಹಾಕಿರ್ತಾರೆ, ನೀಟಾಗಿ ಅದನ್ನು ಪ್ಲಾಸ್ಟಿಕ್ನ ತಗೋಬೇಕು. ನೋಡಿ, ಈಗ ನಾನು ಓಪನ್ ಮಾಡ್ತೀನಿ. ನೋಡಿ, ಈ ಥರ ಇರಬೇಕು ನಿಪ್ಪಲ್ಲು, ಈ ಥರ ಸಾಫ್ಟಾಗಿರಬೇಕು. ಇಲ್ಲಿ ನೋಡಿ ನಿಪ್ಪಲ್ ಹೇಗಿದೆ ನೋಡಿ, ಈ ಥರ ಸಾಫ್ಟಾಗಿರಬೇಕು. ನೀವು ಇದನ್ನು ಈ ಥರ ಹಾಕ್ಕೊಂಡು ನೋಡಿ ಈ ಥರ ಈ ಥರದ್ದು ತಗೋಬೇಕು. ಟೂ ಆ್ಯಂಡ್ ಹಾಫ್ ಲೀಟ್ರ್ ಇದೆ ಇದು. ನಾನು ಬೇಕಾದ್ರೆ ಇದ್ರ ಲಿಂಕನ್ನು ಹಾಕ್ತೀನಿ, ನೀವು ಪರ್ಚೇಸ್ ಮಾಡ್ಕೋಬೋದು. ನಿಪ್ಪಲ್ ಕೂಡ ತುಂಬ ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದೆ. ಕರುಗೆ ಆಯಿತಾ ಎರಡೂವರೆ ಲೀಟ್ರು ಫೀಡಿಂಗ್ ಬಾಟ್ಲನ್ನು ನೀವು ಆರ್ಡ್ರ್ ಮಾಡಿ, ನಿಮ್ಗೊಂದು ನಾನ್ನೂರ ಇಪ್ಪತ್ತು ರೂಪಾಯಿ, ನಾನ್ನೂರ ಇಪ್ಪತ್ತೈದು ರೂಪಾಯಿಗೆ ಸಿಗುತ್ತೆ. ತುಂಬ ಗಟ್ಟಿ ಇದೆ ಬಾಟಲ್ ಕೂಡ, ಮತ್ತು ನಿಪ್ಪಲ್ ಸ್ಟ್ರಾಂಗ್ ಆಗಿದೆ. ಮೇನ್ ನಿಪ್ಪಲ್ಲೇ ಸ್ಟ್ರಾಂಗ್ ಆಗಿರ್ಬೇಕು. ಬಟ್ ನಿಪ್ಪಲ್ ಏನು ಗೊತ್ತಾ, ಇನ್ನೊಂದು ಕರುಗೆ ನೀವು ಫೀಡಿಂಗ್ ಬಾಟ್ಲು ಆರ್ಡ್ರ್ ಮಾಡ್ತೀರಾ ಅಂದರೆ ನಿಪ್ಪಲ್ಲು ಸ್ವಲ್ಪ ಉದ್ದ ಇರಬೇಕು, ಆಯಿತಾ. ಮೇನೂ ಇದೆ, ಯಾಕೆಂದರೆ ಮಕ್ಕಳು ಕುಡಿಯೋ ನಿಪ್ಪಲ್ಲಿಗೂ ಕರು ಕುಡಿಯೋ ನಿಪ್ಪಲಿಗೂ ವ್ಯತ್ಯಾಸ ಇದೆ. ಹಾಗಾಗಿ ನಿಪ್ಪಲ್ಲು ಸ್ವಲ್ಪ ದೊಡ್ಡದಿರೋ ಅಂಥದ್ದನ್ನು ನೀವು ಫೀಡಿಂಗ್ ಬಾಟ್ಲನ್ನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ. ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಾಯ್.